ನಾವು ನಮ್ಮ ಜೀವನದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆ ಕೆಲವು ತಪ್ಪುಗಳನ್ನು ಪ್ರತಿನಿತ್ಯ ಮಾಡುತ್ತಿರುತ್ತೇವೆ. ಆ ತಪ್ಪುಗಳಿಂದಲೇ ನಮ್ಮ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು, ಕಷ್ಟಗಳನ್ನು ಹಾಗೂ ನಮಗೆ ಜೀವನವೇ ಬೇಡ ಅನ್ನುವಷ್ಟು ಸೋಲನ್ನು ನಾವು ಕಂಡಿರುತ್ತೇವೆ. ಸ್ನೇಹಿತರೆ, ಕೆಲವೊಂದು ಸಾರಿ ನಮ್ಮ ಮನೆಯಲ್ಲಿ ಇಟ್ಟಿರುವ ಕೆಲವು ವಿಗ್ರಹಗಳು, ಫೋಟೋಗಳಿಂದಲೂ ನಮಗೆ ಕಷ್ಟಗಳು ಬರುತ್ತಿರಬಹುದು. ಎಷ್ಟೋ ಜನ ಕಣ್ಣಿಗೆ ಸಿಕ್ಕಂತಹ ಎಲ್ಲ ಫೋಟೋಗಳನ್ನು ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವುದು ವಾಡಿಕೆ. ಇನ್ನು ಕೆಲವರಿಗೆ ಪೂಜೆ ಪುನಸ್ಕಾರಗಳೇ ಬೇಡ. ಅವರಿಗೆ ಯಾವುದೇ ಕಷ್ಟಗಳು ಬರದಿದ್ದರೂ ಅಥವಾ ಬಂದರೂ ದೇವರ ಮೊರೆ ಅಂತೂ ಹೋಗುವುದಿಲ್ಲ. ಇನ್ನು ಕೆಲವರು ಕಷ್ಟ ಅಥವಾ ಸುಖ ದುಃಖ ಏನೇ ಇದ್ದರೂ ದೇವರ ಮೊರೆ ಹೋಗಿ ದೇವರ ಬಳಿ ಎಲ್ಲವನ್ನು ಹಂಚಿಕೊಳ್ಳುತ್ತೇವೆ. ನಾವು ನಮ್ಮ ಮನೆಯಲ್ಲಿ ಇಟ್ಟಿರುವಂತಹ ಕೆಲವು ಫೋಟೋಗಳಿಂದ ಅಥವಾ ವಿಗ್ರಹಗಳಿಂದ ನಮಗೆ ಎಷ್ಟೋ ಸಾರಿ ನೋವುಗಳು, ಕಷ್ಟಗಳು ಆಗುತ್ತಾ ಇರುತ್ತವೆ. ಆದರೆ ಅದು ನಮಗೆ ಗೊತ್ತೇ ಇರುವುದಿಲ್ಲ. ಗೊತ್ತಿದ್ದರೂ ಕೆಲವೊಂದು ಸಾರಿ ಅದರಿಂದ ಏನಾಗುತ್ತೆ ಎನ್ನುವ ಅನುಮಾನ ಎಲ್ಲರಲ್ಲೂ ಇರುತ್ತದೆ. ಸ್ನೇಹಿತರೆ, ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ವಿಗ್ರಹ ಮತ್ತು ಫೋಟೋಗಳನ್ನು ಒಟ್ಟಿಗೆ ಇಟ್ಟಿದ್ದರೆ ಅದರಿಂದಲೂ ಕೂಡ ಕಷ್ಟಗಳು ಬರುತ್ತಾ ಇರುತ್ತದೆ. ನಾನು ಈಗ ತಿಳಿಸುವ ಈ ದೇವರ ವಿಗ್ರಹಗಳು ಒಟ್ಟಿಗೆ ಇದ್ದರೆ ನಿಮಗೂ ಕೂಡ ನಿಮ್ಮ ಮನೆಯಲ್ಲಿ ತುಂಬ ಕಷ್ಟ, ನೋವು, ಕಲಹ, ಎಲ್ಲ ರೀತಿಯ ಸಂಕಷ್ಟಗಳನ್ನು ನೀವು ಎದುರಿಸುತ್ತಾ ಇರುತ್ತೀರಾ. ಈಗಲೇ ಆ ಫೋಟೋಗಳು ಒಟ್ಟಿಗೆ ಇದ್ದರೆ ಅವುಗಳನ್ನು ಬೇರ್ಪಡಿಸಿ ಸ್ನೇಹಿತರೆ. ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ದೇವರ ಕೋಣೆಯಲ್ಲಿ ಈ ದೇವರ ವಿಗ್ರಹಗಳನ್ನು ಒಟ್ಟಿಗೆ ಇಡಲೇಬಾರದು. ದೇವರ ಕೋಣೆ ಎಂದರೆ ದೈವಿಕ ಶಕ್ತಿಗಳು ನೆಲೆಸಿರುವ ಸ್ಥಳ. ಇಲ್ಲಿ ಯಾವುದೇ ನಕಾರಾತ್ಮಕತೆಗೆ, ನಕಾರಾತ್ಮಕ ಶಕ್ತಿಗಳಿಗೆ ಅವಕಾಶ ಇರುವುದಿಲ್ಲ. ಶಾಸ್ತ್ರದ ಪ್ರಕಾರ ಕೆಲವೊಂದು ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ನಾವು ಒಟ್ಟಿಗೆ ದೇವರ ಕೋಣೆಯಲ್ಲಿ ಇಡಬಾರದು. ಯಾಕೆ ಗೊತ್ತಾ? ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳನ್ನಿಟ್ಟು ಪೂಜೆಯನ್ನು ಮಾಡಲಾಗುತ್ತದೆ. ದೇವರ ದೇವರ ವಿಗ್ರಹಗಳಿಲ್ಲದ ದೇವರ ಕೋಣೆಯು ಪೂಜೆಗೆ ಯೋಗ್ಯವಲ್ಲದ ಎನ್ನುವ ನಂಬಿಕೆ ಇದೆ. ದೇವರ ವಿಗ್ರಹವಿರುವ ದೇವರ ಕೋಣೆಯಲ್ಲಿ ಮಾತ್ರ ದೈವಿಕ ಶಕ್ತಿಗಳು ಇರುತ್ತವೆ. ಅಲ್ಲಿ ನಾವು ಪೂಜೆಯನ್ನು ಮಾಡಿದಾಗ ಮಾತ್ರ ದೇವರ ಆಶೀರ್ವಾದ ಲಭಿಸುತ್ತದೆ. ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳನ್ನು ಇಡುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ ಹಾಗೂ ವಿಧಾನಗಳಿವೆ. ನಾವು ದೇವರ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಜೊತೆಯಾಗಿ ಅಂದರೆ ಒಟ್ಟಿಗೆ ಇಡಬಾರದು ಎಂದು ಹೇಳಲಾಗುತ್ತದೆ. ಯಾವ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಒಟ್ಟಿಗೆ ಇಡಬಾರದು, ಇಟ್ಟರೆ ಯಾವೆಲ್ಲ ಸಮಸ್ಯೆಗಳು ಉಂಟಾಗುತ್ತದೆ ಎಂಬ ಎಂಬ ಮಾಹಿತಿಯನ್ನು ನಾವು ಈಗ ಸಂಪೂರ್ಣವಾಗಿ ನೋಡುತ್ತಾ ಹೋಗೋಣ.
ದೇವರ ಕೋಣೆಯಲ್ಲಿ ನಾವು ಯಾವ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಒಟ್ಟಿಗೆ ಇಡಬಾರದು ಎನ್ನುವ ಅನುಮಾನ ನಿಮ್ಮ ತಲೆಗೆ ಈಗಾಗಲೇ ಬಂದಿರಬಹುದು. ಲಕ್ಷ್ಮಿ ಮತ್ತು ಕಾಳಿ ದೇವಿಯ ವಿಗ್ರಹ. ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಲಕ್ಷ್ಮಿ ಮತ್ತು ಕಾಳಿ ದೇವಿಯ ವಿಗ್ರಹಗಳನ್ನು ಒಟ್ಟಿಗೆ ಇಡಬಾರದು. ಈ ರೀತಿ ಎರಡು ದೇವತೆಗಳ ವಿಗ್ರಹಗಳನ್ನು ಜೊತೆಯಾಗಿ ಇಡುವುದರಿಂದ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಯಾವಾಗಲೂ ನಾವು ಸ್ವಭಾವದಲ್ಲಿ ಒಂದೇ ಸೌಮ್ಯತೆ ಉಳ್ಳ ದೇವರ ವಿಗ್ರಹಗಳನ್ನು ದೇವರ ಕೋಣೆಯಲ್ಲಿ ಇಡಬೇಕು. ಹಿಂದೂ ಧಾರ್ಮಿಕ ನಂಬಿಕೆಯ ಪ್ರಕಾರ ಲಕ್ಷ್ಮೀ ದೇವಿಯು ಚಂಚಲ ಸ್ವಭಾವದಳಾಗಿದ್ದು ಈಕೆ ಧನ ಸಂಪತ್ತನ್ನು ಪ್ರತಿನಿಧಿಸುತ್ತಾಳೆ. ಅದೇ ಕಾಳಿಯು ಉಗಾದದ ಸ್ವಭಾವದವಳಾಗಿದ್ದು ಆಕೆ ಶಿವನ ಪತ್ನಿಯಾದ ಸತಿಯ ಉಗ್ರತೆಯನ್ನು ಪ್ರತಿನಿಧಿಸುತ್ತಾಳೆ. ಸ್ನೇಹಿತರೆ, ಲಕ್ಷ್ಮೀ ದೇವಿ ನಮಗೆ ಹಣ, ಐಶ್ವರ್ಯ, ಅಂತಸ್ತು, ಸುಖ, ದುಃಖ ಎಲ್ಲವನ್ನ ಕೊಡುತ್ತಾಳೆ. ಲಕ್ಷ್ಮೀ ದೇವಿ ಬರುವಾಗ ಯಾಕೆ ಬಂದೆ ಅಂತ ಕೇಳುವ ಅಧಿಕಾರ ನಮಗಿಲ್ಲ. ಹೋದಾಗ ಏಕೆ ನನ್ನ ಮನೆ ಬಿಟ್ಟು ಹೋದೆ ಎನ್ನುವ ಎಂದು ಕೇಳುವ ಅಧಿಕಾರ ಕೂಡ ನಮಗಿಲ್ಲ ಸ್ನೇಹಿತರೆ. ಆದರೆ ಲಕ್ಷ್ಮೀ ದೇವಿ ಎಲ್ಲಿ ಹೆಚ್ಚು ಸ್ವಚ್ಛತೆ ಹಾಗೂ ಹೆಚ್ಚು ಪೂಜೆ ಪುನಸ್ಕಾರಗಳಿರುತ್ತದೆಯೋ ಅಂಥವರ ಮನೆಯಲ್ಲಿ ಹೆಚ್ಚಾಗಿ ನೆಲೆಸುತ್ತಾಳೆ. ಆದರೆ ಕಾಳಿ ಮಾತೆಗೆ ಸ್ಮಶಾನದಲ್ಲಿ ಮಾತ್ರ ಜಾಗ. ಹಾಗಾಗಿ ಕಾಳಿ ಮಾತೆಯನ್ನು ಆರಾಧಿಸಬಹುದು. ಆದರೆ ಆರಾಧಿಸುವ ಮಟ್ಟಕ್ಕೆ ನಾವು ಮನೆಯಲ್ಲಿ ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಟು ಆರಾಧನೆ ಮಾಡಬಾರದು. ಅಂದರೆ ಒಟ್ಟಿಗೆ ಇಟ್ಟು ಆರಾಧನೆ ಮಾಡಬಾರದು. ನೀವು ಬೇಕಾದರೆ ನಿಮ್ಮ ಮನೆಯಲ್ಲಿ ಕಾಳಿ ದೇವಿಯ ಫೋಟೋವನ್ನು ಬೇರೆ ಬೇರೆ ಇಟ್ಟು ಆರಾಧನೆ ಮಾಡಿ. ಆದರೆ ಲಕ್ಷ್ಮೀ ಮತ್ತು ಕಾಳಿ ದೇವಿಯ ಫೋಟೋ ಒಟ್ಟಿಗೆ ಯಾವುದೇ ಕಾರಣಕ್ಕೂ ಇಡಬಾರದು. ಶನಿ ಮತ್ತು ಶಿವನ ವಿಗ್ರಹ. ಮನೆಯಲ್ಲಿ ನಾವು ಶನಿ ಹಾಗೂ ಶಿವನ ವಿಗ್ರಹ ಅಥವಾ ಫೋಟೋವನ್ನು ಜೊತೆಯಾಗಿ ಇಟ್ಟು ಪೂಜಿಸಬಾರದು. ಇದರಿಂದ ಕೆಟ್ಟ ಫಲಗಳನ್ನು ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಅದರಲ್ಲೂ ನಾವು ಮನೆಯಲ್ಲಿ ಶನಿಯ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟುಕೊಳ್ಳಲೇಬಾರದು ಎಂದು ಹೇಳಲಾಗುತ್ತದೆ. ಶನಿದೇವ ಮತ್ತು ಶಿವನ ನಡುವೆ ಸಾಕಷ್ಟು ಭಿನ್ನತೆಯನ್ನು ನಾವು ಗುರುತಿಸಬಹುದು. ಶನಿದೇವನು ನಾವು ಮಾಡಿದ ಪಾಪ ಕರ್ಮಗಳನ್ನು ಲೆಕ್ಕ ಹಾಕಿ ಅದಕ್ಕೆ ತಕ್ಕ ಶಿಕ್ಷೆಯನ್ನು ನೀಡುವವನಾದರೆ ಇವನನ್ನು ಎಲ್ಲ ದೇವತೆಗಳ ಹಾಗೆ ನಾವು ಬೇಗ ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಎಲ್ಲ ರೀತಿಯಲ್ಲೂ ನಮ್ಮನ್ನು ಪರೀಕ್ಷೆ ಮಾಡಿ ನಮ್ಮನ್ನು ಒಂದು ಮಟ್ಟಕ್ಕೆ ತಂದು ನಿಲ್ಲಿಸುವವನು ಶನಿದೇವ. ಆದರೆ ಶಿವನು ಮೋಕ್ಷ ಮತ್ತು ಮುಕ್ತಿಯನ್ನು ನೀಡುವವನಾಗಿದ್ದಾನೆ. ಹಾಗಾಗಿ ಶಿವನನ್ನು ಬ್ರಹ್ಮಾಂಡದ ವಿನಾಶಕ ದೇವರೆಂದು ಕರೆಯಲಾಗುತ್ತದೆ. ಶನಿದೇವರ ಫೋಟೋವನ್ನು ಹೆಚ್ಚಾಗಿ ಏಕೆ ಮನೆಯಲ್ಲಿ ಇಡಬಾರದು ಎಂದರೆ, ನಾವು ಮನೆಗಳಲ್ಲಿ ಮಾಂಸಾಹಾರ ಸೇವನೆ ಮಾಡುತ್ತೇವೆ ಹಾಗೂ ಮನೆಯಲ್ಲಿ ನಾವು ಶನಿದೇವರಿಗೆ ತಕ್ಕ ಹಾಗೆ ಕಟ್ಟುನಿಟ್ಟಿನಿಂದ ಇರಲು ಸಾಧ್ಯವಿಲ್ಲ ಸ್ನೇಹಿತರೆ. ಶನಿದೇವನು ಅಚ್ಚುಕಟ್ಟಾದಂತಹ ಮನೆಯಲ್ಲಿ ಇರಲು ಇಚ್ಛೆ ಪಡುತ್ತಾನೆ. ಯಾರು ಮಾಂಸಾಹಾರಗಳು ಇತ್ಯಾದಿಗಳನ್ನು ಮಾಡುತ್ತಾರೋ, ಇತ್ಯಾದಿ ಅಂದರೆ ಕೆಟ್ಟ ಹವ್ಯಾಸಗಳನ್ನು ಇಟ್ಟುಕೊಂಡಿರುತ್ತಾರೋ ಅಂಥವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಶನಿದೇವ ವಾಸ ಕೂಡ ಮಾಡುವುದಿಲ್ಲ. ಹಾಗಾಗಿ ಶನಿದೇವರ ಫೋಟೋ ಅಥವಾ ವಿಗ್ರಹ ಅಥವಾ ಶನಿದೇವರಿಗೆ ಸಂಬಂಧಿಸಿದಂಥ ಯಾವುದೇ ವಸ್ತುಗಳನ್ನು ನಮ್ಮ ಮನೆಯಲ್ಲಿ ಇಟ್ಟು ನಾವು ಪೂಜಿಸಲಿಕ್ಕೆ ಯೋಗ್ಯರಲ್ಲ ಸ್ನೇಹಿತರೆ. ಇನ್ನು ಆಂಜನೇಯ ಸ್ವಾಮಿ ಹಾಗೂ ಶನಿದೇವನ ವಿಗ್ರಹ. ಹಿಂದೂ ಶಾಸ್ತ್ರವು ಶನಿದೇವನ ಮತ್ತು ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋವನ್ನು ಒಟ್ಟಿಗೆ ಇಡಬಾರದು ಎಂದು ಹೇಳುತ್ತದೆ. ಈ ಎರಡು ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಒಟ್ಟಿಗೆ ಇಡುವುದರಿಂದ ನಕಾರಾತ್ಮಕ ಫಲಿತಾಂಶಗಳನ್ನು ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಹನುಮಂತನ ಪೂಜೆಯಿಂದ ಹಾಗೂ ಅವನ ಆಶೀರ್ವಾದದಿಂದ ಶನಿದೋಷ, ಶನಿಗೆ ಸಂಬಂಧಿಸಿದ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಆದರೂ ಅವರಿಬ್ಬರ ಫೋಟೋ ಅಥವಾ ವಿಗ್ರಹಗಳನ್ನು ಒಟ್ಟಿಗೆ ಇಡಬಾರದು. ಸ್ನೇಹಿತರೆ, ಶನಿದೇವರನ್ನು ಆರಾಧನೆ ಮಾಡುವವರು ಯಾರೂ ಕೂಡ ಆಂಜನೇಯ ಸ್ವಾಮಿಯ ಫೋಟೋವನ್ನು ಇಟ್ಟುಕೊಳ್ಳುವುದಿಲ್ಲ. ಏಕೆಂದರೆ ಅವರಿಬ್ಬರ ಫೋಟೋ ಇಡುವುದರಿಂದ ನಾನಾ ಸಮಸ್ಯೆಗಳು ಆರಂಭ ಆಗುತ್ತದೆ. ನಾವು ಆಂಜನೇಯನ ಭಕ್ತರಾಗಿದ್ದರೆ ಶನಿದೇವನು ನಮ್ಮನ್ನು ಕಾಡುವುದಿಲ್ಲ ಎನ್ನುವ ನಂಬಿಕೆ ಇದೆ. ಶನಿದೇವನಿಗೆ ಆಂಜನೇಯ ಸ್ವಾಮಿಯ ಭಕ್ತರು ಎಂದರೆ ಅತಿ ಪ್ರಿಯ. ಆದರೂ ಕೂಡ ಅವರ ಫೋಟೋಗಳನ್ನು, ವಿಗ್ರಹಗಳನ್ನು ಒಟ್ಟಿಗೆ ಇಟ್ಟು ಪೂಜೆಯನ್ನು ಮಾಡಬಾರದು. ಇದು ಶುಭವಲ್ಲ. ಈ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಡಬೇಡಿ. ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕಾಳಿದೇವಿಯ, ರಾಹು, ಕೇತು ಮತ್ತು ಶನಿದೇವನ ವಿಗ್ರಹ ಅಥವಾ ಫೋಟೋಗಳನ್ನು ಕೂಡ ಇಡಬಾರದು. ಈ ದೇವರು ಮತ್ತು ದೇವತೆಗಳ ಫೋಟೋ ಅಥವಾ ವಿಗ್ರಹಗಳು ನಮಗೆ ಶುಭ ಫಲಗಳನ್ನು ನೀಡುವ ಬದಲು ಅಶುಭ ಫಲಗಳನ್ನು ನೀಡುತ್ತದೆ. ಕೆಲವೆಡೆ ಶಿವಲಿಂಗವನ್ನು ಕೂಡ ಮನೆಯಲ್ಲಿ ಇಡಬಾರದು ಎಂದು ಹೇಳಲಾಗುತ್ತದೆ. ಒಂದು ವೇಳೆ ನೀವು ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟುಕೊಂಡಿದ್ದರೆ ಅದರ ಬಳಿ ನಂದಿಯ ವಿಗ್ರಹಗಳಲ್ಲದೆ ಬೇರೆ ಯಾವುದೇ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಡಬಾರದು. ಮನೆಯ ದೇವರ ಕೋಣೆಯಲ್ಲಿ ನೀವು ಇಂತಹ ದೇವರ ಮತ್ತು ದೇವತೆಗಳ ಫೋಟೋಗಳನ್ನು ಹಾಗೂ ವಿಗ್ರಹಗಳನ್ನು ಒಟ್ಟಿಗೆ ಇಡಬೇಡಿ. ಈ ರೀತಿ ಇಡುವುದರಿಂದ ಅವು ನಿಮಗೆ ಅಶುಭ ಪರಿಣಾಮಗಳನ್ನುಂಟು ಮಾಡುತ್ತದೆ. ಇದು ಜೀವನದಲ್ಲಿನ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಿಲ್ಲ, ಬದಲಾಗಿ ಸಮಸ್ಯೆಗಳು ಹೆಚ್ಚಾಗುವಂತೆ ಮಾಡುತ್ತದೆ. ಸ್ನೇಹಿತರೆ, ನಾವು ನಮ್ಮ ಮನೆಗಳಲ್ಲಿ ದೇವರ ಫೋಟೋಗಳನ್ನು ಒಟ್ಟೊಟ್ಟಿಗೆ ಇಟ್ಟಿರುತ್ತೇವೆ. ಯಾವ ದೇವರ ಫೋಟೋಗಳನ್ನು ಒಟ್ಟಿಗೆ ಇಡಬಾರದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.